Hello, welcome back to the channel Krupa Malnad. ನಾನು ಕೃಪಾ, ಇನ್ನೊಂದು ಸೀನ್ರಿ.
ಇಲ್ಲ, ನೀನು ಹೊರಟಾಗ ಒಂದು ಸೀನ್ ಇದೆಯಾ, ನಾನೊಂದು ಈಗ ಸೀನಿಂದ ಎರಡು ಆತು.
ನಾನು ಹೌದಾ, ನಾನು ಸೀನದ್ನಾ? ನಿಜ?
ಹಾಂ,
ಹಂಗಾರೆ ಕೆಲಸ ಇವತ್ತು ಆಗಲ್ವಾ ಅಂತ.
ಯಾಕೆ ಎರಡು ಆತಲ್ಲ, ನಿಂದೊಂದು ನಂದು.
ಅದು ಬೇರೆ, ನಿಮ್ದು ಸಪ್ರೇಟ್ ನಂದು ಸಪ್ರೇಟ್.
ಆಯ್ ಹಂಗೆ ಹಿಂಗೆ ಗಂಡ ಹೆಂಡತಿ ಆದ್ಮೇಲೆ ಎರಡು
ಇಲ್ಲ, ನಂಗೆ ನಿಜ ಗೊತ್ತಿಲ್ಲ, ನಾನು ಯಾವತ್ತೂ ಒಂದು ಸೀನದೇ ಇಲ್ಲ.
ಯಾರ ಒಂದೇ ಸೀನ್,
ಇಲ್ಲ, ನನ್ಗೆ ಗೊತ್ತಿಲ್ಲ.
ಒಂದು ಸೀನ್
ನೀವು ಹಂಗಾರೆ ಇನ್ನೊಂದು ಸೀನ್ರಿ ಈಗ.
ಸೀನ್ ಬರಲ್ಲ ಈಗ. ಒಂದು ನಿಂದೊಂದು ನಂದೊಂದು ಎರಡು ಆತು.
ಇದು ಯಾವ ಲೆಕ್ಕ ಅಂತ ಗೊತ್ತಿಲ್ಲ. ಇವತ್ತು ನನಗೆ ಇವತ್ತು ಗೊತ್ತಿರಲಿಲ್ಲ. ಏನಂದರೆ ನಮ್ಮ ಚಿಕ್ಕಮ್ಮ ಫೋನ್ ಮಾಡಿದ್ಲು. ಇದು ಎಂಗೇಜ್ಮೆಂಟ್ ಆ್ಯನಿವರ್ಸರಿನಾ? ಎಂಗೇಜ್ಮೆಂಟ್ ಆ್ಯನಿವರ್ಸರಿನಾ ಹೇಳ್ರಿ.
ಎಂಗೇಜ್ಮೆಂಟ್ ಆದ ದಿನ
ಹಾಂ, ಇವತ್ತು ನಮ್ಮದು ಎಂಗೇಜ್ಮೆಂಟ್ ಆದ ದಿನನಾ? ಜೂನಲ್ಲಿ ಆಗಿದ್ದು ನಮ್ಮದು, ಜೂನ್ 18ಕ್ಕೆ. ಆದರೆ ಈ ವಿಡಿಯೋ ಯಾವಾಗ ಬರುತ್ತೆ ನಂಗೆ ಗೊತ್ತಿಲ್ಲ, ಮುಂದಿನ ವರ್ಷ ಬರೋಷ್ಟೊತ್ತಿಗೆ ಅಂತೂ ಬರುತ್ತೆ ಇದು. ಆಮೇಲೆ ಏನೋ ಹೇಳೋಣ ಅಂತ ಇದ್ದೆ. ಹಾಂ, ಏನು ಹೇಳೋಣ ಅಂತ ಇದ್ದೆ?
ಚಿಕ್ಕಮ್ಮ
ಹಾಂ, ಚಿಕ್ಕಮ್ಮ ಫೋನ್ ಮಾಡಿದ್ಲು. ಅದು ಏನೋ ನಾನು ಮಾತಾಡ್ತಾ ಅವಳದ್ದು ಮಗಂದೆ, ಅವ್ರದ್ದು ಇದೇ ತಿಂಗಳಲ್ಲೇ ಸಾರಿ ಎಂಗೇಜ್ಮೆಂಟ್ ಆಗಿತ್ತು, ಈ ತಿಂಗಳ ಎಂಡಲ್ಲಿ. ನಾನು ಆಮೇಲೆ ಹೇ ನಮ್ಮದು ಇದೇ ತಿಂಗಳಲ್ಲೇ ಆಗಿದ್ದು ಅಂತ ಹೇಳಿ ಮೊಬೈಲ್ ತೆಗೆದು ನೋಡಿದೆ, ಇವತ್ತು 18. ಹಾಗೆ ನಮ್ಮ ಮನೆಯವ್ರಿಗೆ ಇವತ್ತು ಏನಾದರೂ ಕೊಡ್ಸಕ್ಕೆ ಹೇಳಬೇಕು ಅಂತ ಅಂದೆ. ಅದಕ್ಕೆ ಈಗ ನಮ್ಮನೆಯವರು ಸಾಗರ ಕರ್ಕೊಂಡು ಹೊರಟಿದ್ದಾರೆ. ಇಲ್ಲ, ನಮ್ದು ಕೆಲಸ ಇತ್ತು ಗೊತ್ತಲ್ವಾ, ನಾವು ಈಗ ಕೆಲಸದ ಮೇಲೆ ಸಾಗರ ಓಡಾಡ್ತಾ ಇದೀವಲ್ಲ, ಆ ಕೆಲಸದ ಮೇಲೆ ಸಾಗರ ಹೋಗ್ತಾ ಇದೀವಿ. ಇವ್ರು ಯಾಕೋ ಒಂಟಿ ಸೀನ್ ನೋಡಿದ್ರೆ ಇವತ್ತು ಅವತ್ತು ಹೋಗಿರೋ ಕೆಲಸ ಆಗಿಲ್ಲ, ಇವತ್ತು ಯಾಕೋ ನಂಗೆ ಡೌಟ್ ಹೊಡಿತಾ ಇದೆ.
ಅವಳು ಮನೆಯಿಂದ ಹೊರಟಾಗ ಒಂದು ಒಂಟಿ ಸೀನ್ ಸೀನಿದ್ಲು, ನಾನು ಇಲ್ಲಿ ಬಂದು ಒಂದು ಮಾಡಿದೆ, ಅಲ್ಲಿಗೆ ಎರಡು ಆಯ್ತಲ್ಲ.
ನಿಮ್ದು ಬೇರೆ ನಮ್ದು ಬೇರೆ ಸೀನು, ಅದ ಹಂಗಲ್ಲ.
ಅದೇಂಗೆ ಗಂಡ ಹೆಂಡತಿ ಅಲ್ವೇನ?
ಸರಿ, ಅದ್ ಹೆಂಗೆ ನಿಮ್ಗೆ ಹಶು ಆದ್ರೆ ನಂಗೆ ಹಶು ಆಗುತ್ತಾ? ಇಲ್ಲ ಅಲ್ವಾ, ಹಂಗೆ ಅದು ಏನೋ ಗೊತ್ತಿಲ್ಲ, ನೋಡೋಣ.
ನಿಂಗೆ ಹಸುವಾದ್ರೆ ನಂಗೆ ಊಟಕ್ಕೆ ಆಯ್ತಿಯಲ್ಲ.
ಅದು ಬಿಡಿ. ಅದು ಇವತ್ತು ಸಾಗರ ಹೋಗ್ತಾ ಇದೀವ, ಅದಕ್ಕೆ ನಮ್ಮ ಮನೆಯವ್ರು ಏನಂದ್ರು ಗೊತ್ತಾ, ಏನ್ರಿ ಇವತ್ತು ಏನ್ ಕೊಡಿಸ್ತೀರಾ ಅಂತ ಕೇಳ್ದೆ. ಹಸಿ ಹಪ್ಪಳ ಕೊಡಿಸ್ತಾರಂತ ನಮ್ಮ ಮನೆಯವರು.
ನಾನು ಅನ್ನೋದು ಏನಾದರೂ ಆಗಲಿ, ನಮ್ಮ ಕೆಲಸ ಸಂಜೆ ಹೊತ್ತು ಶುರು ಮಾಡಿ ಒಳ್ಳೇದಾಯ್ತು. ಯಾಕಂದ್ರೆ ಹೋಗ ಇದಕ್ಕೆ ಹಸಿ ಹಪ್ಳಕ್ಕಾದ್ರೂ, ಸಾರಿ, ಹಸಿ ಹಪ್ಳ ತಿನ್ನಕ್ಕಾದ್ರೂ ಈ ನೆವದಲ್ಲಿ ಹೋಗ್ಬೋದು ಅಂತ. ಇವತ್ತು ಮಳೆ ಬರ್ತಾ ಇದೆ. ನಾವು ಹೊರಡೋಷ್ಟೊತ್ತಿಗೆ ಮಳೆಯ ಸಿಂಚನ, ಆ ಸೌಂಡ ಮಜಾ ಅಲ್ಲ ಮಳೆ ಬರ್ತಾ. ಆ ಜೀರುಂಡೆನ ಎಂತದ ಒಂದು sound G G G G ಅಂತ ಒಂಥರ ನಮ್ಮನೆ ಹತ್ರನೂ ತುಂಬಾ ಕೂಗುತ್ತೆ. ನಾವು ಊರಿಗೆ ಹೋಗ್ತೀನಲ್ಲ ಮೂಡ್ಗೋಡಲ್ಲಿ ಸಖತ್ತಾಗಿ ಕೂಗ್ತಾ ಇರುತ್ತೆ. ನಮ್ ಕೆರೆ ನೀರ್ ಬಂದಿದ್ಯಾ ರೀ?
ಬಂದಿದೆ ಬಂದಿದೆ.
ಅಲ್ಲ, ಕೆರೆಗೆಲ್ಲ ನೀರ್ ಬಂದಿದೆ, ಮಳೆನೇ ಆಗಿಲ್ಲ ನೀರ್ ಬಂದಿದೆ. ಇವತ್ತು ತುಂಬಾ ಮಳೆ ಇದೆ ಅಂತ ತೋರಿಸ್ತಾ ಇತ್ತು ಮೊಬೈಲಲ್ಲಿ. ಬೆಳಗ್ಗೆಯಿಂದ ಚೆನ್ನಾಗಿ ಬಿಸಿಲಿತ್ತು, ಈಗ ಮಳೆ ಬರ್ತಾ ಇದೆ. ಮಳೆ ಬಂದ್ರೆ ಒಳ್ಳೇದು ಹೇಳ್ರಿ. ನಮ್ಮನೆಯವ್ರು ಒಂದು ಗಾದೆ ಹೇಳ್ತಾರೆ, ಓ ಇದು ಶುಂಠಿ, ಮಳೆ ಬಂದ್ರೆ ಕೇಡ, ಮಗ ಉಂಡ್ರೆ ಕೇಡ ಅಂತ ಹೇಳಿ.
ಮಳೆ ಬಂದ್ರೆ ಕೇಡ, ಮಗ ಉಂಡ್ರೆ ಕೇಡ ಅಂತ.
ಎಂಗೇಜ್ಮೆಂಟ್ ಆನಿವರ್ಸರಿ ಅಂತಾರ,
ಈಗ ಮಗ ಉಣ್ಬೇಕು ಅಂದ್ರೆ ಮಳೆ ಬರಬೇಕು, ಆ ಪರಿಸ್ಥಿತಿ ಬಂದಿದೆ.
ಹಂಗಾಗಿದೆ. ಈ ಸಲ ಎಲ್ಲಾದ್ರೂ ಮಳೆ ಬರ್ದೇ ಇದ್ರೆ, ನಾನು ನಮ್ಮನೆಯವರು ಅದೇ ಮಾತಾಡ್ತಾ ಇದ್ವಿ, ಗಾಳಿಗೆ ನೀರಿರಲ್ಲ, ಗಾಳಿ ಕುಡ್ಕೊಂಡೇ ಈ ವರ್ಷ ಜೀವನ ಮಾಡ್ಬೇಕು. ಬೆಳೆನೂ ಇಲ್ಲ, ನೀರಂತೂ ಬಿಡಿ ಇಲ್ವೇ ಇಲ್ಲ, ಬರೀ ಗಾಳಿ ಕುಡ್ಕೊಂಡು ಜೀವನ ಮಾಡ್ಬೇಕು ಅಂತ ಅಂತ ಇದ್ದೆ. ಏನೋ ಹೇಳೋಣ ಹೇಳೋಣ ಅಂತ ಅನ್ಕೊಂಡೆ, ಎಂತಕ್ಕೋ ಮರ್ತ್ ಮರ್ತ್ ಹೋಗುತ್ತೆ ಎಂತದೆ ನಮ್ಮ ಮರ್ತೇ ಹೋಗುತ್ತೆ. ಮದ್ ಮಧ್ಯೆ ಏನಾದ್ರು ಒಂದ್ ಬರೋದಕ್ಕೂ ಅಡ್ಡ ಹರಿ ಮರ್ತ್ ಮರ್ತ್ ಹೋಗುತ್ತೆ. ಹಾ ಹಾ ಅಷ್ಟೇ. ಆಮೇಲೆ ಹೇಳ್ತೀನಿ, ನೆನಪಾದಾಗ ಹೇಳ್ತೀನಿ. ಈಗಿನೂ ನೆನಪಾಗಿಲ್ಲ, ಥಿಂಕ್ ಮಾಡಿ ಆಮೇಲೆ ಹೇಳ್ತೀನಿ.
ಅಲ್ಲಿಂದ ಅನಂತಪುರದಲ್ಲಿ ಬಕೆಟ್ಗಳನ್ನ ಮಾರ್ತಾಯಿದ್ರು ರೋಡ್ ಸೈಡಿಗೆ. ಅದೇನು ರೋಡಿಗೆ ಬಾಡ್ ಬಾಡ್ ಅಂತ ಹೊಡಿತಾಯಿದ್ರು. ಅಲ್ಲೊಬ್ರು ಹೆಂಗ್ಸ್ ಹೇಳ್ತಾಯಿದ್ರು, ನೀವು ಹಿಂಗೆ ಹೊಡಿತೀರಾ, ನಾವು ಮನೆಗೆ ಹೋಗಿ ಈ ಥರ ಹೊಡೆದ್ರೆ ಒಡೆದೇ ಹೋಗುತ್ತೆ ಅಂತ. ನಮ್ಮ ಮನೆಯವರು ಯಾಕೆ ಹೋಗಿದ್ದಾರೆ ಅಂದರೆ, ನಾವು ಅವತ್ತು ಶ್ರೇಯು ನೋಡ್ಕೊಂಡು ಬರಬೇಕಿದ್ರೆ ಇದ್ರ ಗಿಡ ತಂದಿದ್ವಲ್ಲ, ಕಮಲದ ಹೂವಿನ ಗಿಡ, ಅದನ್ನು ಹಾಕೋಕ್ಕೆ ನಂಗೊಂದು ಬೇಕಿತ್ತು. ಇದು ತಂದರು, ಇದು ತುಂಬ ಸಣ್ಣದಾಗುತ್ತೆ ಅಂತ ಅಂದೆ. ಇದು 100 ರೂಪಾಯಿ ಅಂತೆ, ದೊಡ್ಡದಕ್ಕೆ 500 ರೂಪಾಯಿ ಅಂತೆ. ನಂಗೆ ಬೇಡ ಅಂತ ಅಂದೆ, ಇಲ್ಲೇ ನೋಡೋಣ ಅಂತ ಅಂದೆ. ಅಲ್ಲಿಂದ ಸಾಗರ ರೋಡಲ್ಲಿ ತಿರ್ಸಕಲ್ಲು, ಬೀಸಕಲ್ಲು, ಹಾಗೆಯೇ ರೊಟ್ಟಿ ಮರ್ಗಿ ಅಂತೀವಲ್ವ, ಅದಕ್ಕೆ ಕೊಣಬೆ ಅಂತ ಹೇಳ್ತಾರೆ, ಅದನ್ನು ಮಾರ್ತಾಯಿದ್ರು. ನಾನು ಪ್ರತಿ ಸಲ ಹೋಗಬೇಕಿದ್ರು ನೋಡೋದು, ರೇಟ್ ಎಷ್ಟು ಗೊತ್ತಾ, 2000 ರೂಪಾಯಿ ಹೇಳಿದ್ರು. ನೀವೊಂದು ರೇಟ್ ಹೇಳಿ ಅಂದರು, ನಂಗೆ ರೇಟ್ ಹೇಳೋಕ್ಕೆ ಬಾಯೇ ಬರಲಿಲ್ಲ. ಹಾಗಾಗಿ ನಾನು ರೇಟ್ ಏನೂ ಹೇಳಲಿಲ್ಲ, ಜಾಸ್ತಿ ಆಯಿತು ಅಂತ ಹೇಳಿ ಬಂದೆ. ನಾನೊಂದು 500 ರೂಪಾಯಿ ಇದ್ದರೆ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೆ. ಈಗ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಅವ್ರ ಹತ್ರ ನಿಜ ಹೇಳ್ತೀನಿ, ಹೇಳಲಿಲ್ಲ ನಾನು. ಯಾಕಂದರೆ ಆ ರೇಟ್ ಅವ್ರಿಗೆ ಹೊಂದೋದಿಲ್ಲ, ನನಗೂ ಹೊಂದಲ್ಲ, ಅವರಿಗೂ ಹೊಂದಲ್ಲ ಅಂತ. ಹಾಗೆಯೇ ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹಸಿ ಹಪ್ಪಳ ತೊಗೊಂಡು ತಿಂತಾಯಿದ್ದೀವಿ. ನಿಜ ಹೇಳ್ತೀನಿ, ಸಂಜೆ ನಮ್ಮ ಕೆಲ್ಸಕ್ಕೆ ಬರ್ತೀವೋ ಇಲ್ಲ ಗೊತ್ತಿಲ್ಲ, ಹಸಿ ಹಪ್ಪಳ ತಿನ್ನೋಕ್ಕೆ ಬರೋ ಥರ ಆಗಿದೆ. ನಾವು ಹೋಗಿರೋ ಕೆಲಸ ಕೂಡ ಆಯಿತು, ಅದನ್ನು ನಾನು ನಾಳೆ ಹೇಳ್ತೀನಿ ಏನಾಯಿತು ಅನ್ನೋದನ್ನು.
ಅಲ್ಲಿಂದ ಹಸಿ ಹಪ್ಪಳ ತೊಗೊಂಡು ಹೊರಟ್ವಿ ನಮ್ಮ ಅಡ್ಡ ಹತ್ರ. ಅಲ್ಲೋಗಿ ಒಂದು ಸ್ಟ್ರಾಂಗ್ ಆಗಿರೋ ಕಾಫಿ ತೊಗೊಂಡು ಹಪ್ಪಳ ತಿಂದು ಮನೆಗೆ ಹೋಗಿ ರಾಗಿ ಅಂಬ್ಲಿ ಕುಡಿದು ಮಲಗೋದು. ಇದು ನಮ್ಮ ರುಟೀನ್ ಆಗಿದೆ. ಸಾಗರ ಬಂದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಹಪ್ಪಳ. ಹಾಗೆಯೇ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕಿದ್ರು, ಅದನ್ನು ಕೂಡ ಯಾರು ಏನು ಎತ್ತ ಅಂತ ಹೇಳ್ತೀನಿ. ಆಮೇಲೆ ಅವರು ಹಪ್ಪಳ ಮಾಡೋರು ನನಗೆ ಹೇಳಿದ್ರು, ಮೇಡಮ್ ನೀವು ವೀಡಿಯೋ ಮಾಡಿ ಎಲ್ಲ ಹಾಕಿದ್ದೀರಾ ಅಂತಲ್ಲ, ತುಂಬ ಕಡೆಯಿಂದ ಆರ್ಡ್ರೆಲ್ಲ ಬರ್ತಾ ಇದೆ ಅಂತ ಹೇಳಿದ್ರು. ನನಗೆ ತುಂಬಾ ಖುಷಿ ಆಯಿತು. ಆಮೇಲೆ ಅವ್ರು ಹೇಳಿದ್ರು, ಇವಾಗ ಮೋಡ ಮೋಡ ಥರ ಇರೋದಕ್ಕೆ ಹಪ್ಪಳ ನನಗೆ ಎಲ್ಲರಿಗೂ ಆರ್ಡ್ರನ್ನ ಕೊಡೋದಕ್ಕೆ ಆಗ್ತಾಯಿಲ್ಲ, ಮತ್ತು ನಾನು ಕೂಡ ಇಲ್ಲಿ ಬ್ಯುಸಿ ಆಗಿರೋದ್ರಿಂದ ಅಂತ ಹೇಳಿದ್ರು. ನಾನು ಅಂದೆ ಆಮೇಲೆ ಚೆನ್ನಾಗಿ ಬಿಸಿಲು ಬಿಟ್ಟ ಮೇಲೇ ಮಾಡಿ ಕೊಡಿ ಅಂತ ಹೇಳಿದೆ. ಯಾಕಂದರೆ ನನಗೆ ಕೆಲವೊಂದು ಕಮೆಂಟ್ಗಳಲ್ಲಿ ಬಂದಿತ್ತು ಅವರು ಆರ್ಡ್ರ್ ತೊಗೊತಾ ಇಲ್ಲ ಅಂತ ಹೇಳಿ, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ.
ನಾನು ಕೆಲಸ ಮಾಡಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೋಗಿ ಹಪ್ಪಳ ತೊಗೊಬಂದಿದ್ದಾರೆ. ಅಲ್ಲ, ನಾನು ಬಂದಿದ್ದು ಅದಕ್ಕೇನೆ, ನನ್ನ ಕೆಲಸಕ್ಕಿಂತ ಹಪ್ಪಳನೇ ಇಂಪಾರ್ಟೆಂಟು.
ಹಾಂ.
ಅಲ್ಲ, ನಾನು ಸಾಗರ ಬಂದಿದ್ದು ಅದಕ್ಕೇನೆ, ಕೆಲಸಕ್ಕಿಂತ ಹಪ್ಪಳನೇ ಇಂಪಾರ್ಟೆಂಟ್.
ಹ್ಞೂ
ಇವ್ರೇನು ಇವತ್ತು ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ, ಒಳ್ಳೆ ಡಿನ್ನರ್ ಮಾಡ್ತಾರೆ ಅಂದ್ಕೊಂಡ್ರೇನಾ? ನಮಗೆ ಅದೇ ಅದು ಮೃಷ್ಟಾನ್ನ ಭೋಜನ ಕೊಟ್ಟು ಒಂದು ಕಡೆ ಹಪ್ಪಳ ಇಟ್ಟರೆ ನಾನು ಹೋಗೋದು ಇದಕ್ಕೇನೆ. ಆದರೆ ತುಂಬ ಎಣ್ಣೆ ಹಾಕ್ಬಿಡ್ತಾರೆ. ನಾನು ಇವ್ರಿಗೆ ಅದೇ ಅಂದಿದ್ದೆ, ಸ್ವಲ್ಪ ಎಣ್ಣೆ ಕಮ್ಮಿ ಹಾಕ್ಸಿ ಅಂತ. ಎಂಥ ಕೈಯೆಲ್ಲ ಇಲ್ಲ ನೋಡಿ, ನಾನು ಖರ್ಚು ಬೇರೆ ಏನೂ ತಂದಿಲ್ಲ, ಅಲ್ಲಿ ಟಿಶ್ಯೂನಾರು ತೊಗೊಬನ್ನಿ ಅನ್ಬೇಕು. ತುಂಬ ಚೆನ್ನಾಗಿದೆ. ಪ್ರತಿ ಸಲ ತಿಂದಾಗೂ ಏನೋ ಒಂಥರ ಟೇಸ್ಟ್ ಚೆನ್ನಾಗಿ ಬರ್ತಾ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಟೈಮ್ ಎಷ್ಟು ಗೊತ್ತಾ? 9 ಗಂಟೆ ಆಗಿದೆ. ಇವಾಗ ಕಾಫಿ ಕುಡಿತಾ ಇದ್ವಿ. ನಮ್ಮನೆಯವರು ದೋಸೆ ತಿಂತೀಯಾ ಅಂದರು. ಬೇಡ ಅಂದೆ. ಮನೇಲಿ ದೋಸೆ ಹಿಟ್ಟಿದೆ, ಹೋಗಿ ಬೇಕಾದರೆ ದೋಸೆ ಹೇಳ್ಕೊಂಡು ತಿನ್ನೋಣ, ಇಲ್ಲಾಂದರೆ ಬೇಡ ಅಂದರು. ಅಷ್ಟೊಂದು ಜನರಿಗೆ ಬಾಯಲ್ಲಿ ನೀರು ಬರುತ್ತಲ್ಲ. ನನಗೆ ಹಪ್ಪಳದ ಲವರ್ ಯಾರು ಇದ್ದೀರಾ, ಸಂಜೆ ಗಂಡನ ಕರ್ಕೊಂಡು ಸಾಗರ ಬಂದು ತಿನ್ನಿ. ಇಲ್ಲಿ ಬಂದು ಕಾಫಿ ಕುಡೀರಿ. ಕಾಫಿ ಜೊತೆ ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ, ಮಸ್ತಾಗಿದೆ. ಅಂದರೆ ಒಂದೇ ತುತ್ತಿಗೆ ಆಗುತ್ತೆ. ನಮ್ಮವೆಲ್ಲ 2-3 ತುತ್ತು ತಿನ್ನಬೇಕು. ಹ್ಞೂ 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 ನಾವು ಮಾತಾಡೋದು ನೋಡಿ ನಗ್ಬೋದು. ಇವತ್ತು ನಮ್ಮನೆ ಜಾಸ್ತಿ ತೊಗೊಂಡ್ಯಾರಂತೆ. 5 ಪ್ಲೇಟ್ ತೊಗೊತಾ ಇದ್ದೀವಿ, ಇವತ್ತು 7 ತೊಗೊಂಡ್ಯಾರಂತೆ. ಯಾಕಂದರೆ ಎಣ್ಣೆ ಮಾತ್ರ ತುಂಬ ಹಾಕಿದಾರಪ್ಪ. ಅದೇ ರೀ, ಓಯ್ ಟಿಶ್ಯೂ ತರ್ರಿ, ಕೇಳಲಿಲ್ಲ ಅವ್ರಿಗೆ. ರೀ ಟಿಶ್ಯೂ ಬೇಕು. ಇಷ್ಟು ತುಂಬ ಇದೆ.
ಹ್ಞೂ ಸರಿ. ಆ ಬಟ್ಟೆ ಯೂಸ್ ಮಾಡ್ಕೊ, ಕೈ ವರ್ಷ.
ಅಯ್ಯೋ, ಅದನ್ನ ನೋಡಂಗಿಲ್ಲ, ಅದನ್ನು ಮುಟ್ಟೆ ಬಿಟ್ಟೆ ನಾನು. ಅದನ್ನು ಮುಟ್ಟಿದ್ರೆ ಮತ್ತೆ ನಾನು ತಿನ್ನಂಗೆ ಇಲ್ಲ, ಆ ಥರ ಮಣ್ಣಿದೆ.
ನೋಡ್ರಿ, ಈ ಥರ ಎಣ್ಣೆ ಬೇಡ ರೀ. ಮತ್ತು ಹಪ್ಪಳ ಏನು ಗೊತ್ತಾ, ಬಿಸಿ ಬಿಸಿಯಾಗಿದೆ.
ಹ್ಞೂ ಹ್ಞೂ.
ಹಪ್ಪಳ ಬಿಸಿ ಬಿಸಿ ಇದೆ.
ಈ ಥರ ಜೀವನ ಕೂಡ ಒಂಥರ ಚೆನ್ನಾಗಿದೆ ಅನಿಸುತ್ತೆ. ನಾನು ಈ ಸಾಗರ ಜರ್ನಿ ಶುರು ಮಾಡಿದಾಗೆ ನಿಮ್ಮ ಹತ್ರ ಹೇಳಿದ್ದೆ, ನಮಗೆ ದೇವರು ಒಂದೇ ಅಂದರೆ ಎರಡೆರಡು ಕೆಲಸ ಒಟ್ಟಿಗೆ ಕೊಡಲ್ಲ, ಒಂದೇ ಕೆಲಸ ಕೊಡ್ತಾನೆ ಅಂತ. ನಮ್ಮ ಶ್ರೇಯು ಇದ್ದಿದ್ರೆ ನಮಗೆ ತುಂಬ ರಗಳೆ ಆಗ್ತಾಯಿತ್ತು ನೋಡಿ. ದೇವರು ಇಚ್ಛೆ ಹಂಗಿತ್ತ ಏನೋ ಗೊತ್ತಿಲ್ಲ, ಹಾಸ್ಟೆಲಿಗೆ ಬಿಟ್ಟಿದ್ದಕ್ಕೆ ನಮ್ಮಿಬ್ಬರಿಗೂ ಈ ಥರ ಓಡಾಡೋದಕ್ಕೆ ಒಂಥರ ಆಗಿದೆ. ಈ ಕೆಲಸ ಕೂಡ ತುಂಬ ಮುಖ್ಯವಾಗಿರೋ ಕೆಲಸ, ಹಾಗಾಗಿ ಹೇಳ್ತಾ ಇದ್ದೀನಿ. ತಿಂದು ಹೊರಡೋಷ್ಟೊತ್ತಿಗೆ 9:45 ಆಗ್ಬಿಡ್ತು. ಮನೆಗೆ ಹೋಗಿ ಹಾಗೆ ರಾಗಿ ಗಂಜಿ ಕುಡಿದು ಮಲಗಿದ್ವಿ.
Good morning. ನಿನ್ನೆ ಬಂದಾಗ ರಾತ್ರಿ 10, 10:15 ಆಗಿತ್ತು ಅನಿಸುತ್ತೆ. ಬಂದ್ವಿ. ನಾನು ಒಂದು ನಂದಿನಿ ಮಜ್ಜಿಗೆ ತೊಗೊಬಂದಿದ್ದೆ. ಹಪ್ಪಳ ತಿಂದಮೇಲೆ ಹೊಟ್ಟೆ ಹಸಿತು. ಅವ್ರ ಹಪ್ಪಳದಲ್ಲಿ ಏನು ಗೊತ್ತಾ, ಅಷ್ಟೆಲ್ಲ ಖಾರ ಇರೋದಿಲ್ಲ, ಖಾರನೂ ಇರಲ್ಲ, ಹುಳಿನೂ ಅಷ್ಟು ಇರೋದಿಲ್ಲ. ನಮ್ಮಂತೆಲ್ಲ ತುಂಬ ಖಾರ ಇರುತ್ತೆ ಹಪ್ಪಳ. ಏನಾರು ಆಗಲಿ ಅಂತ ತೊಗೊಬಂದಿದ್ದೆ. ಯಾಕಂದರೆ ದೋಸೆ ಹಿಟ್ಟಿತ್ತು ಇಲ್ಲ, ಅದು ಬಂದು ದೋಸೆ ತಿನ್ನೋಣ ಅಂತಲೇ ಮಾತಾಡಿದ್ವಿ ನಾನು ನಮ್ಮ ಮನೆಯವರು. ಆಮೇಲೆ ಅವರು ನನಗೂ ಬೇಡ ಅಂದರು. ಆಮೇಲೆ ನಾನು ಒಬ್ಬಳೇ ಅಂತಕ್ಕೆ ಅಂತೇಳಿ ನನಗೂ ಬೇಡ ಅಂತ, ಯಾಕಂದರೆ ಹಪ್ಪಳ ತಿಂದಿದ್ದು ನಾನೇ ಜಾಸ್ತಿ, ಹಾಗಾಗಿ. ಆಮೇಲೆ ಏನೂ ತಿನ್ನಲಿಲ್ಲ. ನಮ್ಮ ಮನೆಯವರು ಬಂದು ರಾಗಿ ಗಂಜಿ ಕುಡಿದ್ರು, ನಾನು ಮಜ್ಜಿಗೆ ಕುಡಿದು ಹಾಗೆ ಹೋಗಿ ಮಲಗಿದೆ. ಅನ್ನ ಒಂದು ಸ್ವಲ್ಪ ಇದೆ. ನಮ್ಮನೆಯವರು ರೊಟ್ಟಿ ಬದನೆಕಾಯಿ ಬಜ್ಜಿ ಮಾಡು ಅಂತ ಅಂದರು. ನಾನಿವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಪಾತಿ ಮಾಡಿ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮನೆ ರೊಟ್ಟಿ ಮಾಡಿ ಬದನೆಕಾಯಿ ಬಜ್ಜಿ ಮಾಡು ಅಂದರು. ಸಿಂಬಂಗಾಗಷ್ಟು ಅನ್ನ ಇತ್ತು. ಮತ್ತೀಗ ಅನ್ನ ಹಾಕಿಟ್ಟು ಹೋಗಿ ಹಾಲು ತೊಗೊಬಂದ್ವಿ ನಾನು ನಮ್ಮ ಮನೆಯವರು. ಹಾಲು ಒಂದು ಸ್ವಲ್ಪ ಮಾತ್ರ ಇದೆ. ಹಾಗಾಗಿ ಅವರು ಹೊರಟ್ರಲ್ಲ, ನಂದು ಕಸ ಹೊಡೆದಾಗಿತ್ತು. ಬಾಗಿಲಿಗೆ ನೀರು ಹಾಕಿಲ್ಲ, ಜಸ್ಟ್ ಒಳಗೆ ಬಂದೆ. ಹಾಲು ಕಾಯಕ್ಕಿಟ್ಟು ಬಾಗಿಲಿಗೆ ನೀರು ಹಾಕಕ್ಕೆ ಹೋಗ್ತೀನಿ. ಸಿಂಬ ಒಳಗೆ ಬಂದುಬಿಟ್ಟಿದ್ದ, ಇಡೀ ಮನೆ ಗಲೀಜು ಮಾಡಿದ್ದ. ಆ ಕಾಲಲ್ಲಿ ಮರಳು ತಗೊಂಡು ಬಂದು ನಮ್ಮನೆಯವ್ರು ಬಿಸ್ಕಿಟ್ ಹಾಕ
ಇದರಲ್ಲಿ ಒಳಗೆ ಬಂದುಬಿಟ್ಟಿದ್ದಾನೆ. ಈಗ ಒಳಗೆ ಬಿಟ್ಕೊತಾ ಇಲ್ಲ. ಹಾಗಾಗಿ ಮನೇಲಿ ಸ್ವಲ್ಪ ಅವ್ನ ಕೂದಲೆಲ್ಲ ಕಮ್ಮಿ ಆಗಿದೆ, ಅವನು ಅದಕ್ಕೆ ಅಡ್ಜಸ್ಟ್ ಆಗಿದ್ದಾನೆ. ಒಳಗೆ ಬಾ ಅಂತ ಕರೆದ್ರೆ ಬರೋದಿಲ್ಲ. ಮುಂಚೆ ತುಂಬ ರಗಳೆ ಮಾಡೋನು, ಯಾವಾಗಾದರೂ ಒಂದೊಂದ್ಸಲ ಬರ್ತಾನೆ ರಗಳೆ ಮಾಡಿ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾನೆ. ಯಾಕಂದರೆ ಅವ್ನ ಕೂದಲು ಎಲ್ಲಿ ಬೇಕಲ್ಲಿ ಇದು, ಹಾಗಾಗಿ ನನಗೆ ಹೆದರಿಕೆ ಆಗುತ್ತೆ ಒಂಥರ, ಮತ್ತು ಹೇಸಿಗೆ ಕೂಡ ಆಗುತ್ತಲ್ವ. ಹಾಗಾಗಿ ನಾನು ಅದಕ್ಕೆ ಅಡುಗೆ ಮನೆ ಬಿಟ್ಕೊಳ್ತೆ ತುಂಬ ದಿನ ಆಗಿತ್ತಿಲ್ಲ ಅಂದರೆ ಅವಾಗೆಲ್ಲ ಓಡಾಡೋನಿಲ್ಲ ಎಲ್ಲ. ನಮಗೂ ಒಂಥರ ಅನಿಸುತ್ತೆ ಪಾಪ, ಅವು ನಾಯಿಗಳೇ ಹಾಗೆ, ಅವು ಮನುಷ್ಯರ ಜೊತೆಗೆ ಇರಲೇಬೇಕು. ತುಂಬ ರಗಳೆ ಆದರೆ ಕರೀತಾನೆ ನಮ್ಮನ್ನ, ಬಾ ಅಂತೇಳಿ. ನಾನು ಬಿಟ್ಕೊಂಡು ಹೊರಗೆ ಕೂರ್ತೀನಿ, ಅವನು ಸ್ವಲ್ಪ ಹೊತ್ತೆಲ್ಲ ರೌಂಡ್ಸ್ ಹೋಗಿ ಬರ್ತಾನೆ. ಇವತ್ತು ರೌಂಡ್ಸ್ ಹೋಗಕ್ಕೆ ಬಿಟ್ಟಿಲ್ಲ ನಮ್ಮ ಮನೆಯವರು. ಹೋದರೆ ಎಷ್ಟೊತ್ತಿಗೆ ಬರ್ತಾನೆ ಗೊತ್ತಾ? 9 ಗಂಟೆ ಅಷ್ಟೊತ್ತಿಗೆ ಬರ್ತಾನೆ. ಈಗ ಹೋದರೆ ಎಲ್ಲಿ ಹೋಗ್ತಾನೆ ಅನ್ನೋದು ಗೊತ್ತಿಲ್ಲ. ಕರೆದ್ರೂ ನೆಟ್ಟಿಗೆ ಬರಲ್ಲ. ಆಮೇಲೆ ಅದೇ ನೀರು ಕುಡ್ದಿಲ್ಲ, ನೀರು ಕುಡಿಬೇಕು. ನಿನ್ನೆ ರಾತ್ರಿ ಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ಏನೋ ನೆನೆಸ್ಲಿಲ್ಲ. ನಂಗೆ ಯಾಕೋ ಅಲ್ಲಿ ಊಟ ಮಾಡೋಣ ಅಂತ ತುಂಬ ಕೇಳಿದ್ರು ನಮ್ಮ ಮನೆಯವರು ಹೊರಗಡೆ. ನಾನೇ ಬೇಡ ಅಂದೆ, ಯಾಕೆ ನನಗೇನು ಅಷ್ಟು ಊಟ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಅಲ್ಲೇ ಟಿಪ್ ಟಾಪ್ ಇತ್ತು. ಮತ್ತು ಏನು ಗೊತ್ತಾ, ಓಮಿನಿಲಿ ಹೋಗಿರೋದ್ರಿಂದ ಸ್ವಲ್ಪ ಬೇಗ ಬಂದುಬಿಡೋಣ ಅಂತ. ಅದು ನಾವು ಹೋಗಿದ್ದೆ ಲೇಟ್ ಆಯಿತು. ಸದ್ಯ ಎಲ್ಲೂ ಮಳೆ ಸಿಗಲಿಲ್ಲ. ಹೋಗಬೇಕಿದ್ರೆ ಮಾತ್ರ ಮಳೆ ಸಿಕ್ತು ಅನಂತಪುರದಲ್ಲಿ ಬಿಟ್ಟರೆ. ವಾಪಸ್ ಬರಬೇಕಿದ್ರೆ ನಾವು ಹೆದರ್ಬಿಟ್ಟಿದ್ವಿ. ಮಳೆ ಸಿಕ್ಕರೆ ಓಮಿನಿ ಬರೋದು ಸ್ವಲ್ಪ ಕಷ್ಟ ಆಗುತ್ತಲ್ವ, ಡ್ರೈವಿಂಗ್ ಕಷ್ಟ ಆಗುತ್ತೆ ಅದರಲ್ಲಿ. ಅದು ಹಳೆ ಕಾರ್ ಆಗಿರೋದ್ರಿಂದ ಬರೀ ಜಸ್ಟ್ ಊರಿಗೆ ಓಡಾಡೋಕ್ಕಂತ ತೊಗೊಂಡಿದ್ದಷ್ಟೇ. ಇವಾಗ ಎಮರ್ಜೆನ್ಸಿಗೆ ಹಂಗೆ ಓಡಾಡ್ತಾ ಇದ್ದೀವಿ ಅದರಲ್ಲೇ. ಚೆನ್ನಾಗಿದೆ ಆದರೆ ಹಂಗೆ ಓಡಾಡಬಹುದು. ಆದರೂ ನಾವು ಯಾಕೆ ರಿಸ್ಕ್ ತೊಗೊಳ್ಳೋದು ರಾತ್ರಿ ಅಂತ. ನಮಗೆ ಅಷ್ಟೊತ್ತಾಗುತ್ತೆ ಅಂತ ಗೊತ್ತಾಗಲಿಲ್ಲ. ಬೇಗನೆ ಹೋಗಿದ್ವಿ, ಬೇಗ ಕೆಲಸ ಮುಗೀತು ಅಂತ ಹೋದ್ವಿ. ಅದು ಕೆಲಸ ಮುಗಿಯೋದು ಲೇಟ್ ಆಯಿತು. ಹಾಗಾಗಿ ಇನ್ನೊಂದು 3-4 ದಿನ ಬಿಟ್ಟು ಬರೋದಕ್ಕೆ ಹೇಳಿದ್ದಾರೆ. ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಏನೋ ಒಂದು ನಿನ್ನೆ ಏನಾಯಿತು ಗೊತ್ತಾ, ಅದನ್ನೇ ಹೇಳೋಣ ಅಂತ ಇದ್ದೆ. ನಿನ್ನೆ ಒಂಟಿ ಸೀನು ನಮ್ಮನೆಯವ್ರು ಸೀನಿದ್ರಲ್ಲ ಹೋಗ್ಬೇಕಿದ್ರೆ, ನಾನು ಇದು ಹೋಗಿರೋ ಕೆಲಸ ಇದು ಆಗೋದಿಲ್ಲ, ಹಾಗೆ ವಾಪಸ್ ಬರೋದೇನೋ ಅಂದ್ಕೊಂಡಿದ್ದೆ. ನಾನೊಂಚೂರು ಆ ಥರದ್ದೆಲ್ಲ ನಂಬ್ತೀನಿ. ಆದರೆ ನಿಜ ಹೇಳ್ತೀನಿ, ನಿನ್ನೆ ಒಂದು ಒಳ್ಳೆ ಸುದ್ದಿ ಬಂತು ನಮಗೆ ಗೊತ್ತಾ. ಒಂಟಿ ಸೀನಾದರೂ ಒಂದು ಒಳ್ಳೆ ಸುದ್ದಿ ನಾವು ಕೇಳಿದ್ವಿ, ಒಂಥರ ಖುಷಿ ಅಂತ ಅನ್ನಿಸ್ತು. ಒಂದಲ್ಲ ಎರಡು ಸುದ್ದಿ ಕೇಳಿದ್ವಿ ಒಳ್ಳೇದು. ನಮ್ಮನೆಯವ್ರು ಅದೇ ಅಂದರು, ನಾನು ಹೇಳಲಿಲ್ಲ, ನಾನು ನೀನು ಸೀನಿದ್ ಸೇರಿ ಎರಡು ಸೀನ್ ಆಗಿತ್ತು, ನಂಗೆ ನಿಜ ಹೇಳ್ತೀನಿ ನಂಗೆ ಸೀನಿದ್ ನಂಗೆ ನೆನಪೇ ಇಲ್ಲ ಅಂತ ಹೇಳಿದ್ರು. ಒಂದು ಖುಷಿ ಬಂತು ನಾವು ಮಾಡ್ತಾ ಇರೋ ಕೆಲಸಕ್ಕೆ. ಅಂದರೆ ನಾವೇನು ಅದು ಹೇಳಕ್ಕೆ ಬರೋದಿಲ್ಲ, ಆದರೆ ಒಂದು ಸ್ಟೆಪ್ ಮೇಲೆ ಹೋಗಿದ್ದೀವಿ ಅಂತ ಅನ್ನಿಸ್ತು. ನಿಜ ಖುಷಿ ಆಯಿತು. ನಾನು ಅದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ವಿಡಿಯೋ ಶುರು ಮಾಡಿದೆ. ಅದೇ ಒಂದೊಂದ್ಸಲ ಹಾಗೇನೆ ಏನು ಹೇಳಬೇಕು ಅಂದಿರ್ತೀವಿ ಅದನ್ನು ಹೇಳಲ್ಲ, ಹೇಳಬಾರ್ದೇನೋ ಅದನ್ನೆಲ್ಲ ಹೇಳಿರ್ತೀವಿ, ಹಂಗಾಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸಾಂಬಾರು ಕೂಡ ನೆನ್ನೆದೊಂಚೂರು ಇದೆ, ಅದರಲ್ಲೇ ಜೈ ಅನ್ಸೋದು. ಒಂಚೂರು ಪುಳಿಯೋಗರೆ ಖಾರ ಇದೆ, ಅದನ್ನು ಕೈ ಆಡ್ಬಿಟ್ಟು ಒಂದಿಷ್ಟು ಸ್ವಲ್ಪ ಸಾಂಬಾರಿದೆ, ಹಾಲು ಮಾತ್ರ ಒಂದು ಸ್ವಲ್ಪ ಇದೆ, ಪುಳಿಯೋಗರೆ ಖಾರನೂ ಒಂಚೂರೇ ಇದೆ. ನಾನು ಯಾವಾಗಲೂ ಒಂಚೂರು ಮಧ್ಯಾಹ್ನ ಒಂಚೂರು ಪುಳಿಯೋಗರೆ ತಿನ್ನೋದು ಜಾಸ್ತಿ, ನಾನು ಶೇಂಗಾ ಜಾಸ್ತಿ ಹಾಕ್ಕೊಂಡು. ನಾನು ನಿನ್ನೆ ಯೂಟ್ಯೂಬಲ್ಲಿ ಒಂದು ನೋಡ್ತಾ ಇದ್ದೆ ಪುಳಿಯೋಗರೆ ಗೊಜ್ಜು ಮಾಡೋದು, ಅಂದರೆ MTR ಅವ್ರದ್ದನ್ನೇ ಹಾಕಿ ಗೊಜ್ಜು ಮಾಡೋದು ನೋಡಿದೆ. ಅದನ್ನು ಒಂದಿನ ಟ್ರೈ ಮಾಡಿ ನಿಮಗೂ ಶೇರ್ ಮಾಡ್ತೀನಿ. ಚೆನ್ನಾಗಾದರೆ ಎಲ್ಲ, ಚೆನ್ನಾಗಾಗದಿದ್ರೂ ಮಾಡ್ತೀನಿ, ಅವಾಗ ಹಿಂಗಾಗಿದೆ ಅನ್ನೋದನ್ನ ನಿಮಗೆ ಹೇಳ್ತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ನಿನ್ನೆನೇ ಶುರು ಮಾಡಿದ್ದೀನಿ, ಇವತ್ತು ಕಂಟಿನ್ಯೂ ಮಾಡ್ತೀನಿ.
ಇವತ್ತು ನಾನು ಇವ್ರ ತಮ್ಮನೂ ಇಲ್ವಲ್ಲ, ಹಾಗಾಗಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವ್ರಿಗೆ ಯಾಕೋ ರೊಟ್ಟಿ ಬದನೆಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸುತ್ತಂತೆ. ಹಾಂ, ನೆನ್ನೆ ಅಲ್ಲಿ ಹಪ್ಪಳ ತೊಗೊಳ್ಳಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವರು ಕೂಡ ಮಾತಾಡ್ಸಿದ್ರು. ಅವ್ರು ಏನಂದರು ಅಂದರೆ, ನೀವು ವಿಡಿಯೋದಲ್ಲಿ ತೋರಿಸಿದ್ದು ನೋಡೇ ನಾನು ಬಂದಿದ್ದೀನಿ ಅಂತ ಹೇಳಿದ್ರು. ನಂಗೆ ಅವಾಗ ಒಂಥರ ಖುಷಿ ಅಂತ ಅನ್ನಿಸ್ತು. ಆಮೇಲೆ ಅವತ್ತು ಕೂಡ ಒಬ್ಬರು ಪೂಜನ್ನ ಊರವರು, ಅವರು ಕೂಡ ಮಾತಾಡ್ಸಿದ್ರು. ಹಪ್ಪಳದ ಹತ್ರ ಹೋದಲ್ಲಿ ಯಾವಾಗಾದರೂ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕೇ ಸಿಗ್ತಾರೆ. ಅಲ್ಲಿ ಅಂತಲ್ಲ, ಎಲ್ಲಿ ಹೋದ್ರೂ ಯಾರಾದರೂ ಒಬ್ಬರು ಸಿಕ್ಕೇ ಸಿಗ್ತಾರೆ. ಆವಾಗ ಒಂಥರ ಖುಷಿ ಅಂತ ಅನಿಸುತ್ತೆ. ನೆನ್ನೆನೂ ಖುಷಿ ಅಂತ ಅನ್ನಿಸ್ತು. ನಾವು ಹೊರಟಿದ್ವಿ ಕಾರಲ್ಲಿ, ಆವಾಗ ಪಾಪ ಅವರು ಬಂದವರು ವಾಪಸ್ ಬಂದು ನನ್ನನ್ನು ಮಾತಾಡಿಸಿ ಹೋದರು. ಒಂಥರ ಖುಷಿ ಆಯಿತು. ಆಮೇಲೆ ನಿನ್ನೆ ನಾವು ಹೋಗಿರೋ ಕೆಲಸ ಕೂಡ ಒಂದು ಒಳ್ಳೆ ಸುದ್ದಿ ಕೇಳಿದ್ವಿ. ನಾನು ಇವ್ರು ಒಂಟಿ ಸೀನೋದ್ರಲ್ವ, ಎಷ್ಟೋ ಸಲ ನಾವು ಕೆಲ್ಸಕ್ಕೆ ಹೋದವರು ಹಾಗೆ ವಾಪಸ್ ಬಂದಿದ್ದು ಉಂಟು, ಕೆಲಸ ಆಗದೇನೆ, ಅವ್ರು ಇಲ್ಲದೇನೆ ಹಾಗೆ ವಾಪಸ್ ಬಂದಿದ್ದು, ಇಲ್ಲ ಅವ್ರಿಗೇನಾದ್ರು ಎಮರ್ಜೆನ್ಸಿ ಕೆಲಸ ಬಂದು ಹಾಗೆ ವಾಪಸ್ ಬಂದಿದ್ದು ತುಂಬ ಇತ್ತು. ನಾನು ಇವತ್ತು ನಿಜ ಹೇಳ್ತೀನಿ, ನಾನು ಅಂಥದ್ದನ್ನೆಲ್ಲ ಜಾಸ್ತಿ ನಂಬ್ತೀನಿ. ಒಂಟಿ ಸೀನಿದ್ರಲ್ಲ, ಇವತ್ತು ನನ್ನ ಕೆಲ್ಸಕ್ಕೆ ಗ್ಯಾರಂಟಿ ಆಗೋದಿಲ್ಲ ಅಂದ್ಕೊಂಡಿದ್ದೆ. ಆದರೆ ಒಂದು ಒಳ್ಳೆ ಸಿಹಿ ಸುದ್ದಿ ಬಂತು. ಒಂಟಿ ಸೀನಿದ್ರು ಕೂಡ ಸಿಹಿ ಸುದ್ದಿ ಬರುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಈ ಥರದ್ದೆಲ್ಲ ನೀವು ಯಾರಾದರೂ ನಂಬ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಅಥವಾ ಯಾರಿಗಾದರೂ ಏನಾದರೂ ಅನುಭವಗಳಾಗಿದೆಯಾ ಅನ್ನೋದನ್ನು ಕೂಡ ತಿಳಿಸಿ. ನನಗೆ ಬದನೆಕಾಯಿ ಬಜ್ಜಿ ಜೊತೆಗೆ ಒಂದೇನಾದರೂ ಒಂದು ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಬೆಂಡೆಕಾಯಿನ ಈಗ ತೊಳೆದು ಸ್ವಲ್ಪ ಒರೆಸಿ ಮಾಡ್ತಾಯಿದ್ದೀನಿ. ಇವತ್ತು ಬೆಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡೋದನ್ನು ತೋರಿಸ್ತೀನಿ ನಿಮಗೆ, ತುಂಬಾ ಚೆನ್ನಾಗಿರುತ್ತೆ. ಇದು ಅಮ್ಮನ ರೆಸಿಪಿ, ಅದನ್ನು ನಿಮ್ಮ ಜೊತೆ ನಾನಿವತ್ತು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಕೂಡ ಸುಟ್ಟಾಯಿತು. ಈಗ ನಾನು ಎಣ್ಗಾಯಿ ಪಲ್ಯಕ್ಕೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಚೂರು ಕರಿಬೇವು ಹಾಗೆಯೇ ಈರುಳ್ಳಿ ಹಾಕಿದ್ದೀನಿ. ಬೇಕಿದ್ದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು, ನಾನು ಟೊಮೆಟೊ ಹಾಕೋದಿಲ್ಲ. ಆನಂತರ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿರೋ ಬೆಂಡೆಕಾಯಿನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಲೋಳೆ ಹೋಗುತ್ತೆ ಅಂತ.
ನಾನೀಗ ರೊಟ್ಟಿ ಉಳ್ಳೆ ಕೂಡ ಮಾಡಿ ಇಟ್ಕೊಂಡೆ. ಒಂದು ರೊಟ್ಟಿ ಇಟ್ಕೊಂಡಿದ್ದೀನಿ, ಯಾಕಂದರೆ ತುಂಬ ದಿನ ಆಗಿತ್ತು ಕೈ ರೊಟ್ಟಿ ಮಾಡಬೇಕು ಅಂತ ಹೇಳಿ. ಆವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ ಅಮ್ಮನ ಹತ್ರ ಕಲ್ತಿರೋದ್ರಿಂದ. ಇವತ್ತು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬೆಂಡೆಕಾಯಿ ಕೂಡ ಬೆಂದಿದೆ, ಇವಾಗ ಜಸ್ಟ್ ಆಫ್ ಮಾಡಿದೆ. ಅದಕ್ಕೆ ಖಾರ ಕೂಡ ಹಾಕಬೇಕು. ನೋಡೋಣ, ರೊಟ್ಟಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದಕ್ಕೇ ಒಂದು ಕೈ ರೊಟ್ಟಿ ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಕೈ ರೊಟ್ಟಿ ಮಾಡೋದಕ್ಕೆ ಏನಪ್ಪ ಅಂದರೆ ಹಿಟ್ಟು ಚೆನ್ನಾಗಿ ಹಿಟ್ಟು ಕೂಡ್ಸ್ಕೊಂಡಿರಬೇಕು, ಇಲ್ಲ ಅಂದರೆ ಕೈ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆದರೆ ಕಲ್ತಿದ್ದೆ ನಾನು, ಮಾಡ್ತಾಯಿದ್ದೆ. ನೀವು ನನ್ನ ಹಳೇ ವೀಡಿಯೋಗಳು ನೋಡಿದ್ರೆ ಗೊತ್ತಿರುತ್ತೆ, ಬಿಟ್ಬಿಟ್ಟಿದ್ದೆ ಇತ್ಲಾಗೆ. ಈಗ ಅದೇ ನೋಡೋಣ ಅಂತ ಮಾಡಿದೆ, ಆದರೆ ನನಗೆ ಮಾಡೋಕ್ಕೆ ಬರಲಿಲ್ಲ. ಬಂತು ಸುಮಾರಿಗೆ, ಆಮೇಲೆ ಕೊನೆಗೆ ಎತ್ತಬೇಕಿದ್ರೆ ಹರಿದು ಹೋಗ್ಬಿಡ್ತು. ಈಗ ಒಂಥರ ಮರ್ತಂಗೆ ಆಗಿಬಿಟ್ಟಿದೆ. ಅದೇ ಅಂದ್ಕೊಂಡೆ, ಇನ್ನು ಯಾವಾಗಲೂ ಮಾಡಿದಾಗ ಒಂದೊಂದು ರೊಟ್ಟಿನ ಮಾಡಬೇಕು ಅಂತೇಳಿ. ಇದೆಲ್ಲ ಒಂಥರ ಹಳೇ ಕಲೆ ಅಲ್ವಾ. ಹಿಂದೆಲ್ಲ ಎಲ್ಲಿ ಮಿಷನ್ ಇತ್ತು, ನಮ್ಮಲ್ಲೆಲ್ಲ ಇದೇ ಥರ ಕೈ ರೊಟ್ಟಿನೇ ಮಾಡ್ತಾಯಿದ್ರು. ಇಲ್ಲ ಅಂದರೆ ನಾವೀಗ ಹೋಳಿಗೆ ಎಲ್ಲ ಉತ್ತೀವಲ್ವ, ಅದರಲ್ಲಿ ಉತ್ತಾಯಿದ್ರು. ಇವತ್ತು ಹಿಟ್ಟು ಕೂಡಿಸಿದ್ದು ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಮಾಡೋಣ ಅಂತ ಮಾಡಿದೆ. ನೋಡಿ ಇಷ್ಟು ಚೆನ್ನಾಗಿ ಬಂತು. ಆಮೇಲೆ ಕೊನೆಗೆ ಎತ್ತಬೇಕಿದ್ರೆ ಪರ್ರ್ ಅಂತ ಹರಿದೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ಕೊನೆಗೆ ಹರಿದೋಯ್ತು. ಆಮೇಲೆ ಮಾಡಲಿಲ್ಲ ನಾನು, ಹಾಗೆ ಬಿಟ್ಟೆ. ಈಗ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬೆಂಡೆಕಾಯಿ ಹುರಿದಿದ್ದೆಲ್ಲ, ಅದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಗುರೆಳ್ಳು ಪುಡಿ ಒಂದು 4 ಚಮಚದಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಹುಳಿ ಹಾಕ್ತಾಯಿದ್ದೀನಿ, ಚೂರು ಬೆಲ್ಲ, ಉಪ್ಪು, ಹಾಗೆಯೇ ಚೂರ ಚೂರು ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಅದು ಬೆಂದ ನಂತರ ನಾನು ಅದಕ್ಕೆ ಚೂರ ಚೂರು ಕಾಯಿನ ರುಬ್ಬಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಕಾಯಿ ಹಾಕ್ತಿದ್ರೂ ನಡೆಯುತ್ತೆ, ಆದರೆ ಕಾಯಿ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ, ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಗುರೆಳ್ಳು ಪುಡಿ ಮಾಡೋದು ಕೂಡ ನಾನು ವಿಡಿಯೋ ಕೊನೆಗೆ ತೋರಿಸ್ತೀನಿ, ಯಾಕಂದರೆ ಇವತ್ತು ನನ್ನ ಗುರೆಳ್ಳು ಪುಡಿ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಚೆನ್ನಾಗಿ ಹುರಿಯೋದ್ರಿಂದ ಇದು ಲೋಳೆ ಒಂದು ಚೂರು ಬರೋದಿಲ್ಲ. ರೊಟ್ಟಿಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ, ಯಾಕಂದರೆ ಇವತ್ತು ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ಇದು ನಮ್ಮ ಅತ್ತೆ ಕೊಟ್ಟಿರೋ ಸಾಂಬಾರು ಪುಡಿ, ಅದು ಕೂಡ ಖಾಲಿಯಾಗಿತ್ತು. ಇನ್ನು ಅತ್ತೆ ಯಾವಾಗ ಬರ್ತಾಳೆ ಅಂತ ಕಾಯೋ ಪರಿಸ್ಥಿತಿ ಬಂದಿದೆ. ಅವಳು ಕೊಟ್ಟಿರೋ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿರುತ್ತೆ.
ಆದರೆ ನಾನು ಎಲ್ಲದಕ್ಕೂ ಹಾಕೋದಿಲ್ಲ, ಇದೆ ಏನಾದರೂ ಸ್ಪೆಷಲ್ಲಾಗಿ ಮಾಡಬೇಕು ಅನ್ನೋ ಟೈಮಲ್ಲಿ ಹಾಕ್ತೀನಿ. ಬೆಂಡೆಕಾಯಿ ಪಲ್ಯ ಆಯಿತು. ಇದು ಬದನೆಕಾಯಿ ಬಜ್ಜಿಗೆ ನಾನು ಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಈರುಳ್ಳಿನ ಹಾಕಿದ್ದೀನಿ. ಈಗ ಹಸಿ ಮೆಣಸನ್ನ ನಾನು ಈ ಥರ ಸುಟ್ಟುಬಿಟ್ಟು ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ತೀನಿ. ಒಗ್ಗರಣೆ ಕೂಡ ಹಾಕ್ಬೋದು, ಈ ಥರನೂ ಮಾಡ್ಬೋದು, ಆ ಥರನೂ ಮಾಡ್ಬೋದು. ನೋಡಿ, ಬದನೆಕಾಯಿ ತುಂಬಾ ಚೆನ್ನಾಗಿ ಬೆಂದಿತ್ತು. ಕೆಲವೊಂದು ಬದನೆಕಾಯಿ ಏನಂದರೆ ಚೆನ್ನಾಗಿ ಬೇಯೋದಿಲ್ಲ. ಎಲ್ಲ ಬದನೆಕಾಯಲ್ಲೂ ಬಜ್ಜಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಉಡುಪಿ ಗುಳ್ಳ ಇರುತ್ತಲ್ವ, ಅದರಲ್ಲಿ ಚೆನ್ನಾಗಾಗುತ್ತೆ. ಆಮೇಲೆ ನಮ್ಮ ಕಡೆ ಸಾಗರದಲ್ಲಿ ಸಿಗುತ್ತೆ ಬರದಳ್ಳಿ ಬದನೆ ಅಂತ, ಅದರಲ್ಲಿ ಸೂಪರಾಗಿರುತ್ತೆ. ಬದನೆಕಾಯಿ ಬಜ್ಜಿಗೆ ಒಂದು ಟ್ವಿಸ್ಟ್ ಕೊಟ್ಟಿದ್ದೀನಿ. ಏನಪ್ಪ ಅಂದರೆ ನಮ್ಮ ಮನೆಯವರ ಫೇವ್ರೆಟ್, ನಮ್ಮ ಮನೆಯವ್ರ ಕಡೆ ಬದನೆಕಾಯಿ ಬಜ್ಜಿಗೆ ಸೌತೆಕಾಯಿನ ತುರಿದು ಹಾಕ್ತಾರೆ. ಮಳೆಗಾಲದಲ್ಲಿ ಸೌತೆಕಾಯಿ ಜಾಸ್ತಿ ಇರುತ್ತಲ್ವ, ಹಾಗೆ ತುರಿದಾಕಿ ಮಾಡ್ತಾರೆ. ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ಅವ್ರು ಇವತ್ತು ಹೇಳಿದ್ರಲ್ವ, ಹಾಗಾಗಿ ಅವರಿಗೆ ಅಂತ ಸೌತೆಕಾಯಿ ಹಾಕಿ ಮಾಡಿದ್ದೀನಿ. ಚಿಟಿಕೆ ಹೊಡೆಯೋದ್ರಲ್ಲಿ ಬಜ್ಜಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಈಗ ಆಗಿದೆ ನೋಡಿ ಬಜ್ಜಿ. ಚೆನ್ನಾಗಿ ಕಲಸಿದ್ರೆ ಬಜ್ಜಿ ರೆಡಿ. ಇದು ನಿನ್ನೆ ಸಾಂಬಾರು ಇಷ್ಟಿದೆ, ಇದು ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರ ಮನೇಲೂ ಇದೊಂದು ಪ್ರಾಬ್ಲಮ್ ಅನಿಸುತ್ತೆ, ಹಿಂದಿನ ದಿನದ ಸಾರು ಉಳಿದಾಗ ಏನು ಮಾಡೋದು ಏನು ಮಾಡೋದು ಅಂತ. ನೋಡೋಣ, ಏನಾದ್ರು ಒಂದು ಮಾಡೋಣ. ಇವಾಗ ರೊಟ್ಟಿ ಅಂತೂ ಮಾಡೋಣ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನಮ್ಮ ಮನೆಯವ್ರಂತೂ ಖಂಡಿತ ಊಟ ಮಾಡೋದಿಲ್ಲ ಅದನ್ನು, ಇನ್ನು ನನ್ನ ತಲೆಗೆ ಕಟ್ತಾರೆ ಅದನ್ನು. ಅವ್ರಿಗೆ ಒಂಚೂರು ಪುಳಿಯೋಗರೆ ಇಲ್ಲ ಮೊಸರನ್ನ ಮಾಡಿ ಅವ್ರಿಗೆ ಕೊಡ್ತೀನಿ, ನಾನು ಇದೇ ಸಾರೇ ಊಟ ಮಾಡ್ತೀನಿ. ನಂದಿನೂ ರೊಟ್ಟಿ ಆಗ್ತಾ ಇತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ನೀವು ಬಿಸಿ ರೊಟ್ಟಿ ಇದೆಯಲ್ಲ, ನೀವು ತಿಂದುಬಿಡಿ ಅಂದೆ. ಅವರು ಈಗ ತಿಂತಾ ಇದ್ದಾರೆ. ಈ ಕಡೆ ನಾನು ರೊಟ್ಟಿನ ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ಇವತ್ತು ಪಲ್ಯ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಅರ್ಧ ರೊಟ್ಟಿ ಎಕ್ಸ್ಟ್ರಾ ತಿಂದರು. ಅವರೇ ಅಂದರು ಬಜ್ಜಿಗಿಂತ ಪಲ್ಯನೇ ಚೆನ್ನಾಗಾಗಿದೆ ಅಂದರು. ಹೌದು, ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಈ ಪಲ್ಯನ ಟ್ರೈ ಮಾಡಿ. ಎಲ್ಲ ಬದನೆಕಾಯಲ್ಲಿ ಆಮೇಲೆ ಹೀರೆಕಾಯಲ್ಲಿ ಮಾಡ್ತಾರೆ ನೋಡಿ, ಬೆಂಡೆಕಾಯಲ್ಲಿ ಕೂಡ ಸೂಪರಾಗಿರುತ್ತೆ. ಹಾಗೆಯೇ ಇದನ್ನು ತೊಂಡೆಕಾಯಲ್ಲಿ ಕೂಡ ಮಾಡ್ಬೋದು. ನಮ್ಮಮ್ಮ ಸ್ವಲ್ಪ ಹಾಗೇನೆ ನನ್ನಂಗೆ ಎಕ್ಸ್ಪಿರಿಮೆಂಟ್ ಮಾಡ್ತಿರ್ತಾರೆ. ಅವರೆಲ್ಲದರಲ್ಲೂ ಎಣ್ಗಾಯಿ ಪಲ್ಯನ ಟ್ರೈ ಮಾಡ್ತಾರೆ. ನೀವು ಕೂಡ ಮಾಡಿ. ನಮ್ಮ ಮನೆಯವ್ರು ರೊಟ್ಟಿ ಮಾಡಿ ಕೊಡ್ತಾ ಇದ್ದಾರೆ. ನಾನೀಗ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀನಿ. ಹಾಗೆಯೇ ಗುರೆಳ್ಳು ಪುಡಿ ಖಾಲಿಯಾಗಿತ್ತು, ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ. ಯಾಕಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ಲೋಟದಲ್ಲಿ ನಾನು 1.5 ಕಪ್ಪಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಸಣ್ಣ ಉರಿಲಿ ಇದನ್ನು ನಾನು ಹುರ್ಕೊತಾ ಇದ್ದೀನಿ. ಹಾಗೆಯೇ ಇದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಪುಟಾಣಿ ತೊಗೊತಾ ಇದ್ದೀನಿ, ಅರ್ಧ ಕಪ್ಪಷ್ಟು ಗುರೆಳ್ಳನ್ನ ತೊಗೊತಾ ಇದ್ದೀನಿ. ಬೇಕಿದ್ದರೆ ಒಂದು ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನ ಕೂಡ ಹಾಕ್ಬೋದು. ನಾನು ಕೂಡ ಬಿಳಿ ಎಳ್ಳನ್ನ ಹಾಕಿದ್ದೀನಿ. ಹಾಕದೇನೂ ಮಾಡ್ಬೋದು, ಹಾಕಿ ಕೂಡ ಮಾಡಿದ್ರೂ ಚೆನ್ನಾಗಿರುತ್ತೆ. ಅಂದರೆ ಬಿಳಿ ಎಳ್ಳನ್ನ ಜಾಸ್ತಿ ತಿನ್ನಬೇಕು ಅಂತ, ಅದರಲ್ಲಿ ಕ್ಯಾಲ್ಶಿಯಮ್ ಇರೋದ್ರಿಂದ ಸ್ವಲ್ಪ ತಿನ್ನಬೇಕು ಅಂತ ಹೇಳಿ ನಾನು ಎಲ್ಲ ಅಡುಗೆಗಳಿಗೂ ಸ್ವಲ್ಪ ಬಿಳಿ ಎಳ್ಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಶೇಂಗಾ ಚೆನ್ನಾಗಿ ಬೆಂದ ನಂತರ ನಾನು ಪುಟಾಣಿನ ಒಂದು 2 ನಿಮಿಷ ಮಾತ್ರ ಹಾಗೆ ಬಿಸಿ ಮಾಡಿದ್ದೀನಿ. ಅದ್ರ ಜೊತೆಗೆ ಹಾಕಿದ್ರೆ ಬಿಸಿ ಆಗುತ್ತೆ ಅಂತ. ಇಲ್ಲಿ ಗುರೆಳ್ಳು ಹಾಗೆ ಬಿಳಿ ಎಳ್ಳನ್ನು ಕೂಡ ಈಗ ಅದೊಂಚೂರು ಚಟಪಟ ಅಂದರೆ ಸಾಕು, ಹುರಿದು ಇದ್ರ ಜೊತೆ ಇಟ್ಟಿದ್ದೀನಿ. ಇದು ಪೂರ್ತಿ ತಣ್ಣಗಾದ ನಂತರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ತುಂಬ ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ಇಷ್ಟೇ ಗುರೆಳ್ಳು ಪುಡಿ ರೆಡಿ. ನಿಮಗೆಲ್ಲ ಥರ ಪಲ್ಯಕ್ಕೂ ಬರುತ್ತೆ. ಇದು ಒಗ್ಗರಣೆ ಪಲ್ಯಕ್ಕೆ ಕೂಡ ಹಾಕ್ಕೊಬೋದು, ಎಲ್ಲ ಪಲ್ಯಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಎಣ್ಗಾಯಿ ಪಲ್ಯಕ್ಕಂತೂ ಸೂಪರಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಂತೆ, ಹಾಗಾಗಿ ಕಾಫಿನ ಮಾಡಿ ಕೊಟ್ಟರು. ಈಗ ಕುತ್ಕೊಂಡು ಕಾಫಿನ ಕುಡಿತೀನಿ. ಹಾಗೆಯೇ ಮಳೆ ಕೂಡ ಶುರುವಾಯಿತು. ನಮ್ಮ ಮನೆಯವ್ರಿಗೆ ಕೇಳಿದೆ, ನೆನ್ನೆ ಸಾರಿದೆ ಪುಳಿಯೋಗರೆ ಮಾಡಿಕೊಡ್ಲಾ ಅಂತ ಕೇಳಿದೆ, ಹ್ಞೂ ಅಂತ ಅಂದರು. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ನೆಕ್ಸ್ಟ್ ಏನು ಕಂಟೆಂಟ್ ಇಲ್ಲ. ಹಾಗಾಗಿ ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.